Hi, welcome back to my YouTube channel Poornima's Kitchen. ಇವತ್ತಿನ special masala crispy corn super ಟೇಸ್ಟಿನೇ ಅಂತಲೇ ಹೇಳ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ತುಂಬಾ ಅದ್ಭುತವಾಗಿರುತ್ತೆ. ಒಂದು ಸಲ ಮನೇಲಿ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳಿಗೆ ಅಂತಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಸ್ನ್ಯಾಕ್ಸ್ ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಆಗಿ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ. ಅದಕ್ಕೆ ಬೇಕಾಗಿರುವ ಪದಾರ್ಥ ಒಂದು ಬೌಲಷ್ಟು ಸ್ವೀಟ್ ಕಾರ್ನ ತಗೊಳ್ಳೋಣ. ನಂತರ ಒಂದು ಪಾತ್ರೆಯಲ್ಲಿ, ಒಂದು ಬೌಲಲ್ಲಿ ನೀರನ್ನು ಕಾಯೋಕ್ಕಿಡಿ ಸ್ಟವ್ ಮೇಲೆ. ನೀರು ಕಾದ ನಂತರ ಸ್ವೀಟ್ ಕಾರ್ನ ಹಾಕಿ ಒಂದು ಕುದಿ ಅಥವಾ ಎರಡು ಕುದಿ ಕುದಿಸಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಸ್ಟವನ್ನು ಆಫ್ ಮಾಡಿ, ಇದು ಬೆಂದಿದೆ. ನಂತರ ಇದನ್ನು ಒಂದು ಸ್ಟ್ರೈನರಲ್ಲಿ ಸೋಸಿ ಇಟ್ಬಿಡೋಣ. ಬಸ್ತು ನೀರೆಲ್ಲ ಬಸ್ತಿ ಒಂದು ಕಡೆ ಇಡೋಣ. ನಂತರ ಒಂದು ಮಿಕ್ಸಿಂಗ್ ಬೌಲಿಗೆ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ನಂತರ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು, ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, ಕಾಲು ಸ್ಪೂನಷ್ಟು ಅರ ಅರ್ಶಿನ ಪುಡಿ, ರುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಸ್ಟೈನರಲ್ಲಿ ಬಸ್ತಿಟ್ಕೊಂಡಂಥ ಸ್ವೀಟ್ ಕಾರ್ನನ್ನು ಹಾಕಿ ಇದಕ್ಕೆ ಇದಕ್ಕೆ ನೀರು ಎಷ್ಟು ಅವಶ್ಯಕತೆ ಬೇಕು ಇದನ್ನು ಫಸ್ಟ್ ಮಿಕ್ಸ್ ಮಾಡಿ ನೀರನ್ನ ಸ್ವಲ್ಪ ಮೇಲೆ ಚುಮ್ಕಿಸಿದ್ರೆ ಸಾಕು. ನೋಡಿ, ಈ ಥರ ಹಿಟ್ಟೆಲ್ಲ ಮೇಲೆ ಕಾರ್ನ್ಗೆ ಅಂಟ್ಕೊಳ್ಳುತ್ತಲ್ವ, ಸ್ವಲ್ಪ ನೀರು ನೀರನ್ನ ಮೇಲೆ ಚುಮ್ಕಿಸ್ಬಿಡೋಣ. ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ. ಇಷ್ಟಾದರೆ ಸಾಕು. ಅಂದರೆ ಫ್ಲೋರೆಲ್ಲ ಆ ಹಿಟ್ಟು ಕಾರ್ನ್ಗೆ ಅಂಟ್ಕೋಬೇಕಷ್ಟೆ. ನೋಡಿ, ಇಷ್ಟಾದರೆ ಸಾಕು. ನಂತರ ಸ್ಟವ್ ಮೇಲೆ ಒಂದು ಬಾಣಲಿನ ಇಡಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಕಾಯೋದಕ್ಕೆ ಬಿಡೋಣ. ನಿಮ್ಗೆ ಹೊರಗಡೆ ಗೋಬಿ ಮಂಚೂರಿ ತಿಂದು ಬೋರ್ ಆಗಿದ್ದರೆ ಈ ಥರ ಮಾಡಿಕೊಡಿ. ಮಕ್ಕಳಿಗೆ ಅಂತಲ್ಲ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಈ ಚಳಿಗಾಲಕ್ಕಂತೂ ತುಂಬಾ ಸೂಪರಾಗಿರುತ್ತೆ. ನಂತರ ಎಣ್ಣೆ ಕಾದ ನಂತರ ನಾವು ಸ್ವೀಟ್ ಕಾರ್ನ್ಗೆಲ್ಲ ಮಾಡಿಟ್ಕೊಂಡಿದ್ವಲ್ಲ ಮಸಾಲೆ ಹಾಕಿ ಇದನ್ನು ಚೆನ್ನಾಗಿ ಗರಿ ಗರಿಯಾಗಿ ಬೇಯಿಸಿ.
ನೋಡಿ, ಈ ಹದಕ್ಕೆ ಬೇಯಿಸಿದ್ರೆ ಸಾಕು. ನಂತರ ಇದೇ ಥರ ಎಲ್ಲ ಅದನ್ನು ಬೇಯಿಸಿ ಒಂದು ಕಡೆ ಇಟ್ಕೊಂಬಿಡೋಣ. ಒಂದು ಕಡೆ ಬೇಯಿಸಿ ಇಟ್ಕೊಂಡ ನಂತರ ಒಂದು ಫ್ರೈಯಿಂಗ್ ಪ್ಯಾನ್ಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಎಣ್ಣೆ ಹಾಕ್ತಾಯಿಲ್ಲ, ಆಲ್ರೆಡಿ ಅದರಲ್ಲೇ ಎಣ್ಣೆ ಇರುತ್ತೆ. ನಂತರ ಅದಕ್ಕೆ ಸಣ್ಣಗೆ ಹೆಚ್ಕೊಂಡ್ರಂಥ ಈರುಳ್ಳಿ, ಒಂದು ಈರುಳ್ಳಿ, ನಂತರ ಕ್ಯಾಪ್ಸಿಕಮ್ಮು, ದಪ್ಪ ಮೆಣಸಿನ್ಕಾಯಿ ಅದನ್ನು ಸಣ್ಣಗೆ ಹೆಚ್ಕೊಂಡಿರೋಂಥದ್ದು ಒಂದು ಅರ್ಧ ಆದರೆ ಸಾಕು. ನಂತರ ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕಿ. ನಂತರ ಶುಂಠಿ ಬೆಳ್ಳುಳ್ಳಿ ನೀವು ಕಟ್ ಮಾಡ್ಕೊಂಡು ಹಾಕೊಂಡ್ರು ಸರಿ, ಪೇಸ್ಟ್ ಮಾಡ್ಕೊಂಡು ಹಾಕೊಂಡ್ರು ಸರಿ, ಯಾವುದಾದ್ರೂ ಸರಿಯೇ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಫ್ರೈ ಬೇಡ, ಮೀಡಿಯಮ್ ಫ್ರೈ ಮಾಡ್ಕೊಂಡ್ರೆ ಸಾಕು. ನಂತರ ಇದಕ್ಕೆ ಒಂದು ಚಿಟಿಕೆಯಷ್ಟು ಚಾ ಗರಂ ಮಸಾಲ, ಖಾರಕ್ಕೆ ಒಂದು ಕಾಲು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು, ಕಾಲು ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಅಂದರೆ ನಾವು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಗೆ ಮಸಾಲೆ ಬೇಕಲ್ಲ, ಅದಕ್ಕೋಸ್ಕರ ಇದು ಹಾಕ್ತಾಯಿದ್ದೀವಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಂತರ ಟೊಮೆಟೊ ಕೆಚಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಡ್ರೈ ಆಗಬೇಕು ಅಂದರೆ ಈಗ ಇದಕ್ಕೇ ನೀವು ಬೇ ಈಗ ನಂತರ ಎಣ್ಣೆಯಲ್ಲಿ ಕರ್ದಿಟ್ಕೊಂಡ್ರ ಅಂತ ಸ್ವೀಟ್ ಕಾರ್ನನ್ನು ಹಾಕಲಿ. ನಿಮಗೆ ಇದೇ ಥರ ಡ್ರೈ ಆಗಬೇಕು ಅಂದರೆ ಹೀಗೆ ತಿನ್ಬೋದು, ಇಲ್ಲ ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಮೇಲೆ ಸ್ವಲ್ಪ ನೀರನ್ನ ಫ್ರೈ ಸ್ಪ್ರೇ ಮಾಡ್ಕೋಬೋದು. ನೋಡಿ, ಈ ಅದಕ್ಕೆ ರೆಡಿ ಆಯಿತು masala crispy corn ರೆಡಿ ಆಯಿತು. ಮೇಲೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಇದ್ದರೂ ಓಕೆ, ಇಲ್ಲಾಂದರೆ ಈರುಳ್ಳಿ ಹಾಕಿದ್ರು ಓಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, crispy corn ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕ ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ. ಓಕೆ.